ಶೋಚನೀಯವಾಗಿದೆ. Welcome back. High command versus BSY camp war already ಶುರುವಾಗ್ಬಿಟ್ಟಿದೆ. So BSY ಕ್ಯಾಂಪ್ನ ಆಪ್ತರು ಏನ್ ಹೇಳ್ತಾರೆ, BSY ಅವರ ಆಪ್ತರು ಏನ್ ಹೇಳ್ತಾರೆ? Already high command versus BSY camp ಅನ್ನೋ ವಾರ್ ಶುರುವಾಗ್ಬಿಟ್ಟಿದೆ ಬಿಜೆಪಿನಲ್ಲಿ. ಹೈಕಮಾಂಡ್ ವಿರುದ್ಧ BSY ಆಪ್ತರ ಅಸಮಾಧಾನ ಹೊರ ಹಾಕ್ತಾ ಇದ್ದಾರೆ. 3 DCMಗಳ ಹುದ್ದೆ ಬೇಕಿತ್ತಾ ಅಂತ srinivas prasad ನೇರವಾಗಿ ಕೇಳಿದ್ದಾರೆ, ಬಹಿರಂಗವಾಗಿ ಮಾತನಾಡಿದ್ದಾರೆ. ಯಾತಕ್ಕೋಸ್ಕರ ಮಾಡಿದ್ರು, 3 DCM ನಿಂದ ಏನು ಉಪಯೋಗ ಇದೆ ರೀ ಅಂತ ಮಾಧ್ಯಮಗಳ ಮುಂದೆ ಕೇಳಿದ್ರು. ಇವತ್ತಿನ ಪರಿಸ್ಥಿತಿನಲ್ಲಿ DCMಗಳ ಅವಶ್ಯಕತೆ ಇಲ್ಲ ಅಂತ srinivas prasad ನೇರವಾಗಿ ಹೇಳಿದ್ರು. ಹೈಕಮಾಂಡ್ ಮಾಡಿದ್ರೆ ಅದು ಹೈಕಮಾಂಡ್ ತಪ್ಪು ಅಂತ ಮಾತನಾಡಿದ್ದಾರೆ. ಬಿಜೆಪಿನಲ್ಲಿ ಹೀಗೆ ಮಾತನಾಡೋದು ಬಹಳ ರೇರ್, ಯಾರೇ ಆದ್ರೂ ಕೂಡ. srinivas prasad ಇತ್ತೀಚೆಗೆ ಬಿಜೆಪಿ ಸೇರಿದಂಥವ್ರು. ಅನರ್ಹ ಶಾಸಕರು ಇಲ್ಲದೆ ಇದ್ರೆ ಸರ್ಕಾರ ರಚನೆ ಆಗ್ತಾ ಇತ್ತಾ? ಸೊ ಅನರ್ಹ ಶಾಸಕರ ಭವಿಷ್ಯದ ಬಗ್ಗೆ ಕೂಡ ನಿಮ್ಗೆ ಗಮನ ಬೇಡವಾ ಅಂತ ಮಾತನಾಡಿದ್ದಾರೆ. ಮೈಸೂರಿನಲ್ಲಿ ಸಂಸದ ವಿ srinivas prasad ಈ ರೀತಿ ವಾಗ್ದಾಳಿ ನಡೆಸಿದ್ದಾರೆ.
BJPಲೂ ಕೂಡ ಗೊಂದಲಗಳಾಗಿದೆ ಇರ್ತಕ್ಕಂಥದ್ದು ಕೂಡ. 3 ಜನ ಡೆಪ್ಟಿ ಚೀಫ್ ಮಿನಿಸ್ಟರ್ ಯಾಕೆ ಬೇಕಾಗಿತ್ತು? ಸಂವಿಧಾನದಲ್ಲೇ ಇಲ್ಲಪ್ಪ ಅವರು. It's only for convenience politics. ಅವರಿಗೆ ಸುಮ್ಮನೆ ಮೂಗುಗೆ ತುಪ್ಪ ಸವರೋದಕ್ಕೆ ಏನಿದೆ ಡೆಪ್ಟಿ ಚೀಫ್ ಮಿನಿಸ್ಟರ್? ಯಾಕೆ ಮಾತಾಡ್ಬೇಕು, ಮಾಡ್ಕೋಬೇಕು ಈ ಪರಿಸ್ಥಿತಿಲಿ? ಈಗೇನಾಗಿದೆ, ಪಾರ್ಟಿಲಿ ಗೊಂದಲ. ಅವರು ಹಿಂದೆ ಈಶ್ವರಪ್ಪ ಮತ್ತೆ ಅಶೋಕನ್ ತೆಗೆದ್ರು, ಬೇರೆಯವ್ರು 3 ಜನ ಮಂತ್ರಿ ಮಾಡಿದ್ದೀರಾ ಡೆಪ್ಟಿ ಚೀಫ್ ಮಿನಿಸ್ಟರ್, ಉಪಯೋಗ ಏನು ನೋಡ್ರಿ? ಡೆಪ್ಟಿ CM ಮಾಡಬಾರ್ದು ಇವತ್ತಿನ ಪರಿಸ್ಥಿತಿಯಲ್ಲಿ. ಡೆಪ್ಟಿ CM ಯಾಕೆ ಬೇಕು? 3 ಡೆಪ್ಟಿ CM.
ಒಂದೆಡೆ ಅಸಮಾಧಾನ, ಮತ್ತೊಂದೆಡೆ ಪಕ್ಷ ಸಂಘಟನೆ. ಬಿಜೆಪಿ ನೂತನ ಸಾರಥಿ ಮುಂದೆ ಸಾಲು ಸಾಲು ಸವಾಲಿದೆ. ಎಲ್ಲವನ್ನು ಹಾಗೆ ನಿಭಾಯಿಸ್ತಾರೆ ನಳಿನ್ ಕುಮಾರ್ ಕಟೀಲ್. ಇವತ್ತಷ್ಟೇ ಪದಗ್ರಹಣ ಮಾಡಿದ್ದಾರೆ ನಳಿನ್ ಕುಮಾರ್ ಕಟೀಲ್ ಅವರು. ಬಿಜೆಪಿಯ ನೂತನ ರಾಜ್ಯಾಧ್ಯಕ್ಷರಾಗಿ ಪದಗ್ರಹಣ ಮಾಡ್ತಾ ಇದ್ದಂತೇನೆ ಯಡಿಯೂರಪ್ಪನ ಅವರ ಹಾಗೇನೆ ಕಟೀಲ್ ಅವ್ರಿಗೂ ಕೂಡ ಸಾಲು ಸಾಲು ಸವಾಲಿದೆ. ಎಲ್ಲವನ್ನ ಹಾಗೆ ನಿಭಾಯಿಸ್ತಾರೆ ನಳಿನ್ ಕುಮಾರ್ ಕಟೀಲ್. ಸೊ ಏನು ಹೇಳ್ತಾರೆ, ಒಂದ್ ಕಡೆ ಅಸಮಾಧಾನ ಇದೆ, ಹಾಗೇನೆ ಆ ಅನರ್ಹ ಶಾಸಕರ ವಿಚಾರ ಯಾವ ರೀತಿ ಸರ್ಕಾರವನ್ನ ಬಾಧಿಸ್ತಾ ಇದೆಯೋ ಆ ತರ ಪಕ್ಷದೊಳಗಿನ ಅಸಮಾಧಾನ ಕಟೀಲ್ ಅವ್ರನ್ನ ಬಾಧಿಸ್ತಾ ಇದೆ. ಹಿರಿಯರ ಮಾರ್ಗದರ್ಶನದ ಹಾಗೆ ಎಲ್ಲ ಮಾಡ್ಕೊಂಡು ಹೋಗ್ತೀನಿ, ಪಕ್ಷ ಸಂಘಟನೆ ಮಾಡ್ಕೊಂಡು ಹೋಗ್ತೀನಿ, ಅಸಮಾಧಾನಗಳು ನಮ್ಮ ಪಕ್ಷದಲ್ಲಿ ಇಲ್ವೇ ಇಲ್ಲ ಅಂತ ಹೇಳಿದ್ದಾರೆ. ನ್ಯೂಸ್ 18ಗೆ ಮಾತನಾಡ್ತಾ ನೂತನ ಬಿಜೆಪಿ ರಾಜ್ಯಾಧ್ಯಕ್ಷ ಈ ತರ ಮಾತನಾಡಿದ್ದಾರೆ. ನಮ್ಮ ಪ್ರತಿನಿಧಿ ರಮೇಶ್ ಹಿರೇಜಂಬೂರ್ ಕಟೀಲ್ ಅವ್ರ ಜೊತೆ ಮಾತನಾಡಿದ್ದಾರೆ. ಏನ್ ಮಾತನಾಡಿದ್ರು ಕೇಳೋಣ ಬನ್ನಿ.
ನೂತನ ಅಧ್ಯಕ್ಷರಾದಂತ ನಳಿನ್ ಕುಮಾರ್ ಕಟೀಲ್ ಅವರು ನಮ್ಮ ಜೊತೆ ಅವ್ರನ್ನ ಮಾತಾಡ್ಸೋಣ. ಸರ್, ಇವತ್ತು ಅಧಿಕಾರ ಸ್ವೀಕಾರ ಮಾಡಿದ್ರಿ, ಏನ್ ಹೇಳ್ತೀರಿ ಸರ್?
ಈಗಾಗಲೇ ಹಿರಿಯರು ನಮ್ಮ ಮೇಲೆ ವಿಶ್ವಾಸ ಇಟ್ಟು ಈ ಜವಾಬ್ದಾರಿಯನ್ನು ಕೊಟ್ಟಿದ್ದೇನೆ. ಇವತ್ತು ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಯಡಿಯೂರಪ್ಪರ ನೇತೃತ್ವದಲ್ಲಿ ನಾನು ಅಧಿಕಾರವನ್ನು ಹಸ್ತಾಂತರ ಆಗಿದೆ. ಯಡಿಯೂರಪ್ಪರ ನೇತೃತ್ವ ಮತ್ತು ಮಾರ್ಗದರ್ಶನ, ನಮ್ಮೆಲ್ಲ ಹಿರಿಯರ ಮಾರ್ಗದರ್ಶನ, ಕಿರಿಯರ ಸಹಕಾರದಿಂದ ಒಂದು ಪಾರ್ಟಿಯ ಮತಗಟ್ಟೆವರೆಗೆ ಗಟ್ಟಿ ಮಾಡತಕ್ಕಂಥ ಕೆಲಸವನ್ನು ಮಾಡ್ತೀವಿ.
ಸರ್, ಈಗ ನಿಮ್ಮ ಮುಂದೆ ಜೊತೆಗೆ ಈಗ ಏನೀಗಾಗಲೇ ಕೆಲವರು ಸಚಿವ ಸ್ಥಾನ ಸಿಕ್ಕಿಲ್ಲ ಅನ್ನುವಂಥ ಅಸಮಾಧಾನ ಇದೆ, ಅದನ್ನ ಹೇಗೆ ಸರಿದೂಗಿಸ್ತೀರಿ ಅಂತ?
ಯಾವುದೇ ಅಸಮಾಧಾನಗಳಿಲ್ಲ.
ಇದು ನಳಿನ್ ಕುಮಾರ್ ಕಟೀಲ್ ಅವರು ಹೇಳುವಂತ ಮಾತು. ಹಿರಿಯರು ನನಗೆ ಎಲ್ಲರೂ ಒಮ್ಮತದಿಂದ ಈ ಒಂದು ಸ್ಥಾನವನ್ನು ಕೊಟ್ಟಿದ್ದಾರೆ, ಅದೆಲ್ಲವನ್ನೂ ಕೂಡ ಯಾವುದೇ ಸದ್ಯಕ್ಕೆ ಈಗ ಅಸಮಾಧಾನ ಇಲ್ಲ, ಅವೆಲ್ಲವನ್ನೂ ಕೂಡ ಸರಿದೂಗಿಸ್ಕೊಂಡು ಹೋಗುವಂತ ಮಾತನ್ನು ಅವರು ಹೇಳ್ತಿದ್ದಾರೆ. ಕ್ಯಾಮ್ರಾ ಪರ್ಸನ್ ಗಗನ್ ಜೊತೆ ರಮೇಶ್ ಹರಿಜಂಬೂರ್, News18 Kannada, Bengaluru.
So ಇನ್ನೂ ಯಾರೆಲ್ಲ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ? ಕೆಜಿ ಬೋಪಯ್ಯ, ಅಪ್ಪಚ್ಚು ರಂಜನ್. ಈ ಸರಿ ಬೋಪಯ್ಯನವ್ರಿಗೆ ಫಸ್ಟ್ ಸಚಿವ ಸ್ಥಾನ ಸಿಗುತ್ತೆ ಅಂತಿತ್ತು, ಸಿಕ್ಲಿಲ್ಲ. ಅಪ್ಪಚ್ಚು ರಂಜನ್ ಅವ್ರಿಗಾದ್ರೂ ಸಿಗುತ್ತೆ ಅಂತಿತ್ತು, ಅವ್ರಿಗೂ ಕೂಡ ಸಿಕ್ಲಿಲ್ಲ. ಹಾಗಾಗಿ ಕೊಡಗು ಭಾಗದಲ್ಲಿ ರೆಪ್ರೆಸೆಂಟೇಷನ್ ಇಲ್ಲ ಕ್ಯಾಬಿನೆಟ್ ಅಲ್ಲಿ ಅಂತ ಕೆಜಿ ಬೋಪಯ್ಯ ಹಾಗೂ ಅಪ್ಪಚ್ಚು ರಂಜನ್ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಸಚಿವ ಸ್ಥಾನ ಸಿಗದ ಹಿನ್ನೆಲೆಯಲ್ಲಿ ಸಾಕಷ್ಟು ಏನು ಬೇಸರ ಮಾಡ್ಕೊಂಡಿದ್ದಾರೆ ಅಂತ ಹೇಳಲಾಗಿದೆ. ಯಾವುದೇ ಕಾರ್ಯಕ್ರಮಕ್ಕೂ ಕೂಡ ಈ ಇಬ್ರು ಶಾಸಕರು ಬಂದಿಲ್ಲ. ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಕೇಂದ್ರ ತಂಡ ಭೇಟಿ ಕೊಟ್ಟಿರುವಂತಹ ಒಂದು ಸಂದರ್ಭ. ಕೊಡಗಿನ ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಕೇಂದ್ರ ತಂಡ ಭೇಟಿ ಕೊಡ್ತು. ಈ ಕೇಂದ್ರ ತಂಡ ಭೇಟಿ ಕೊಟ್ಟಂತ ಸಂದರ್ಭದಲ್ಲೂ ಕೂಡ ಈ ಇಬ್ರು ಶಾಸಕರು ಬಂದಿಲ್ಲ. ಕೇಂದ್ರದಲ್ಲಿ ಅವ್ರದ್ದೇ ಸರ್ಕಾರ ಇದೆ, ಕೇಂದ್ರ ತಂಡ ಭೇಟಿ ಕೊಡ್ತಾ ಇದೆ. ಅಂತ ಸಂದರ್ಭದಲ್ಲೂ ಇಬ್ರು ಶಾಸಕರು ಕೂಡ ಕೊಡಗಿನಲ್ಲಿ ಸಿಕ್ಕಾಪಟ್ಟೆ ಹಾನಿಯಾಗಿದೆ, ಎಲ್ಲಾ ಕಡೆಗಳಿಗಿಂತ ಹೆಚ್ಚಿನ ಹಾನಿಯಾಗಿದೆ. ಆದ್ರೂ ಕೂಡ ಕೆಜಿ ಬೋಪಯ್ಯ ಮತ್ತು ಅಪ್ಪಚ್ಚು ರಂಜನ್ ಇಬ್ರು ಕೂಡ ಆ ಕೇಂದ್ರ ತಂಡವನ್ನ ಭೇಟಿ ಮಾಡೋದಕ್ಕೂ ಕೂಡ ಬಂದಿಲ್ಲ. ಸರ್ಕಾರದಲ್ಲಿ ಹುದ್ದೆ ಸಿಕ್ಕಿಲ್ಲ ಅನ್ನೋ ಅಸಮಾಧಾನವನ್ನ ಈ ರೀತಿ ಪ್ರವಾಹ ಸಂತ್ರಸ್ತರ ಮೇಲೆ ತೋರಿಸ್ತಾ ಇದ್ದಾರ ಹಾಗಾದ್ರೆ? ಯಾಕಂತಂದ್ರೆ ಕೇಂದ್ರದಲ್ಲಿರ್ತಕ್ಕಂಥದ್ದು ಅವರದ್ದೇ ಸರ್ಕಾರ, ಕೇಂದ್ರದಿಂದ ತಂಡ ಬಂದಿದೆ ಭೇಟಿ ಮಾಡೋದಕ್ಕೆ.
उसके पैसा जगह है ये विलेज में, उसका पैसा जगह जो देने के लिए।
ಕೊಡಗಿನಲ್ಲಿ ಯಾವ ರೀತಿಯಲ್ಲಿ ಪರಿಸ್ಥಿತಿ ಇದೆ ಅಂತ. ಓಕೆ, ಕಮಲಪಾಳ್ಯದಲ್ಲಿ ಇನ್ನಷ್ಟು ಅಸಮಾಧಾನ ಭುಗಿಲೆದ್ದಿದೆ. ಸರಿಯಾದ ಸ್ಥಾನ ಸಿಗದೆ ಇರೋದಕ್ಕೆ ನಾಯಕರು ಕಿಡಿಕಿಡಿಯಾಗಿದ್ದಾರೆ. News18 Kannada ಜೊತೆ ರಾಮದಾಸ್ ಕೂಡ ಇದೇ ತರ ಮಾತನಾಡಿದ್ದಾರೆ, ತಮ್ಮ ಅಸಮಾಧಾನ ತೋಡ್ಕೊಂಡಿದ್ದಾರೆ. ಓಪನ್ ಆಗಿ ಹೇಳಿಲ್ಲ ಅವರು, ಆದ್ರೆ ಇಂಡೈರೆಕ್ಟ್ ಆಗಿ ಕ್ಲಿಯರ್ ಆಗಿ ಗೊತ್ತಾಗತ್ತೆ ಅವ್ರಿಗೆ ಅಸಮಾಧಾನ ಇದೆ ಅಂತ. ಸೊ ನನಗೆ ಸರಿಯಾದ ಸ್ಥಾನ ಸಿಕ್ಲಿಲ್ಲ ಅಂತ ಹೇಳ್ಕೊಂಡಿದ್ದಾರೆ. ಅದಕ್ಕೇನು ಅಸಮಾಧಾನ ಇಲ್ಲ ಅಂತಾನೆ ಹೇಳ್ತಾರೆ. ಬಿಜೆಪಿನಲ್ಲಿ ಓಪನ್ ಆಗಿ ಯಾರು ಕೂಡ ನಾನು ಅಸಮಾಧಾನಗೊಂಡಿದ್ದೀನಿ ಅಂತ ಮಾತಾಡಕ್ಕಾಗಲ್ಲ, ಆ ತರ ಕಲ್ಚರ್ ಇಲ್ಲ, ಆ ಪರಿಸ್ಥಿತಿ ಸಾಕಷ್ಟು ಬಿಗಿಯಾಗಿದೆ. ಆದ್ರೆ ಪಕ್ಷಕ್ಕೆ ದುಡಿದವರನ್ನ ಕಡೆಗಣಿಸಲಾಗಿದೆ, ನನಗೆ ನೋವು ಇದೆ ಅಂತ ಹೇಳ್ಕೊಂಡಿದ್ದಾರೆ. ಈ ಕಡೆಗಣನೆ ಇದೆಯಲ್ಲ, ಇದು ನನಗೆ ನೋವುಂಟು ಮಾಡಿದೆ ಅಂತ ರಾಮದಾಸ್ ಹೇಳಿದ್ದಾರೆ. ನಮ್ಮ ಪ್ರತಿನಿಧಿ ಕೃಷ್ಣ ರಾಮದಾಸ್ ಅವ್ರನ್ನ ಮಾತನಾಡಿಸಿದಾಗ ಏನ್ ಹೇಳಿದ್ರು ರಾಮದಾಸ್, ಕೇಳೋಣ ಬನ್ನಿ.
ಮೈಸೂರು ಭಾಗದ ಶಾಸಕರಾಗಿರ್ತಕ್ಕಂಥ ರಾಮದಾಸ್ ಅವರು ನಮ್ಮ ಜೊತೆಗಿದ್ದಾರೆ. ಸರ್, ಮುಖ್ಯವಾಗಿ ಈಗಾಗಲೇ ನೀವು ಸಚಿವ ಸ್ಥಾನ ಕೈ ತಪ್ಪಿರೋದಕ್ಕೆ ಅಸಮಾಧಾನ ಆಗಿದ್ದೀರಾ ಅನ್ನುವಂಥದ್ದು.
ನನಗೆ ಯಾವುದೇ ಅಸಮಾಧಾನ ಆಗಿಲ್ಲ, ನೋವಾಗಿದೆ. ಕಾರಣ ಅಂದ್ರೆ ಯಾವುದೋ ನನ್ನ ವೈಯಕ್ತಿಕ ವಿಚಾರಕ್ಕಲ್ಲ, ನಮ್ಮದೇ ಆದಂತಹ ಅನುಭವ ಇದೆ, ವಿಷನ್ ಇದೆ. ಮೈಸೂರು ವಿಭಾಗವನ್ನ ನಾವು ಬೆಳೆಸ್ಕೊಂಡು ಹೋಗ್ಬೇಕನ್ನುವಂತ ಒಂದು ಕನಸಿತ್ತು. ಹಾಗಾಗಿ ಅಷ್ಟೇ ಹೊರತು ಅದೇ ನಾನೊಬ್ಬ ಕೇಡರಿಂದ ಬಂದಂತವನು, ಸ್ವಯಂ ಸೇವಕ.
ಯಾವುದೇ ಕಾರಣಕ್ಕೂ ಕೂಡ ಅಸಮಾಧಾನ ಪಟ್ಕೊಳ್ಳುವಂಥದ್ದಲ್ಲ. ರಾಜ್ಯದ ಪರಿಸ್ಥಿತಿಗಳು, ಪ್ರವಾಹದ ಪರಿಸ್ಥಿತಿಗಳು, ಈ ತರ ಇರುವಂತಹ ಸಂದರ್ಭಗಳು, ಇವೆಲ್ಲವನ್ನ ಅರ್ಥಕೊಂಡು ಕೆಲಸ ಮಾಡಬೇಕಾದಂಥ ಜವಾಬ್ದಾರಿ ನಮ್ಮ ಮುಂದೆ ಇದೆ. ಆ ಕೆಲಸವನ್ನ ನಾನು ಮಾಡ್ತೀನಿ ಹೊರತು ನಾನು ಯಾವುದೇ ಅಸಮಾಧಾನವನ್ನು ತೋರಿಸ್ಕೊಂಡು ಪಕ್ಷಕ್ಕಾಗ್ಲಿ ವ್ಯವಸ್ಥೆಗಾಗ್ಲಿ ನಾನು ಅಡ್ಡಿಯಾಗುವಂತ ಕೆಲಸವನ್ನ ಮಾಡಲ್ಲ.
ಸರ್, ಮೈಸೂರು ಭಾಗದಲ್ಲಿ ಈಗಾಗಲೇ ದಸರಾ ಪ್ರಿಪ್ರೇಷನ್ ನಡೀತಾ ಇದೆ. ನೀವು ಆ ಒಂದು ಪ್ರಿಪ್ರೇಷನ್ ದೂರ ಉಳಿದಿರ ಅನ್ನೋ ಒಂದು ಮಾತುಗಳು ಕೇಳಿ ಬರ್ತಾ ಇದೆ. ಯಾಕಂದ್ರೆ ವಿ ಸೋಮಣ್ಣ ಅವರು ಉಸ್ತುವಾರಿ ಆಗಿರೋದಕ್ಕೆ ತಮಗೆ ಅಸಮಾಧಾನ ಇದೆ ಅನ್ನುವಂಥದ್ದು.
ಅಲ್ಲ, ಈಗಾಗಲೇ 50% ದಸರಾ ಮುಗಿಸ್ಬಿಟ್ಟಿದೀವಿ ನಾವು. ಹಿಂದಿನ ಮುಖ್ಯಮಂತ್ರಿಗಳ ಆದೇಶದ ಪ್ರಕಾರದಲ್ಲಿ ಅಧಿಕಾರಿಗಳ ಜೊತೆಯಲ್ಲಿ ಕೂತ್ಕೊಂಡು ಯಾವತ್ತಾವತ್ತು ಏನ್ ಪ್ರೋಗ್ರಾಮ್ ಆಗ್ಬೇಕು, ಏನ್ ಬಿಡಬೇಕು ಎಲ್ಲವನ್ನ ಮಾಡಿದೀವಿ. ನಾನಿವತ್ತು ಇಲ್ಲ, ಮೊದಲನೇ ದಿವಸ ಗಜಪಯಣ ಆಗುವಂತ ಸಂದರ್ಭದಲ್ಲಿ ಆ ತಾಯಿ ಚಾಮುಂಡಿ ನನ್ನ ಕೈನಲ್ಲೇ ಪೂಜೆ ಮಾಡಿಸ್ಕೊಂಡದ್ದು. ನೈವೇದ್ಯ ಕೂಡ ನಾನೇ ಮಾಡಿದೆ, ಯಾಕೆಂದ್ರೆ ಇವ್ರು 11:30ವರೆಗೂ ಬರಲಿಲ್ಲ ಅಂತ ಹೇಳಿ. ಆದ್ರೆ ನನಗೆ ಮಂಗಳೂರಿಗೆ ಹೋಗುವಂತ ಸಂದರ್ಭದಲ್ಲಿ ಒಂದು ಆಕ್ಸಿಡೆಂಟ್ ಆಯ್ತು. ನಾನು ನನ್ನ ತಮ್ಮ ಹೋಗುವಾಗ ಅಲ್ಲಿ ಒಂದ್ ದಿವಸ ಆಸ್ಪತ್ರೆಯಲ್ಲಿದ್ದೆ, ಮೈಸೂರು ಬಂದು ಟ್ರೀಟ್ಮೆಂಟ್ ಅಲ್ಲಿದ್ದೆ. ಹಾಗಾಗಿ ನಾನು ಅದಕ್ಕೆ ಹೋಗಿಲ್ಲ. ಇವತ್ತು ನಾನು ಪಕ್ಷದ ಕಾರ್ಯಕ್ರಮ ಇರೋ ದೃಷ್ಟಿಯಿಂದ ನನ್ನ ಆರೋಗ್ಯ ಏನಾದ್ರೂ ಕೂಡ ಇಲ್ಲಿ ಯಾಕೆ ಬಂದಿದ್ದೀನಿ, ನಾನೊಬ್ಬ ಕೇಡರ್ ಮನುಷ್ಯ. ದಸರಾ ತಾಯಿ ಚಾಮುಂಡಿ ನನ್ನ ತಾಯಿ, ಆ ತಾಯಿಯ ಕಾರ್ಯಕ್ರಮಕ್ಕೆ ಯಾವತ್ತೂ ಕೂಡ ನಾನು ಅಡ್ಡಿ ಮಾಡುವಂತವನಲ್ಲ.
ಹಿಂದೆ ಹೋಗಿದ್ದಾರೆ ಒಪ್ಕೊಳ್ಳೋಣ, ಆದ್ರೆ ಸೋಮಣ್ಣ ಆದ ನಂತರವಾಗಿ ಹೋಗಿಲ್ಲ ಅನ್ನುವಂಥದ್ದು ಸರ್.
ಅಲ್ಲ, ನಾನು ಹೇಳಿದ್ನಲ್ಲ, ಸೋಮಣ್ಣ ಆದ ದಿವಸನೇ ನಾನು ಗಜಪಯಣದಲ್ಲಿ ಪೂಜೆ ಮಾಡಿದ್ದೀನಿ. ಸೊ ಹಾಗಾಗಿ 2 ದಿವಸಗಳ ಕಾಲ ನನ್ನ ಆರೋಗ್ಯ ಸರಿ ಇರಲಿಲ್ಲ, ಹಾಗಾಗಿ ನಾನು ಹೋಗಿಲ್ಲ ಅಷ್ಟು.
ಕೆಲವೊಂದು ಹೈಕಮಾಂಡ್ ಆಗಿರ್ಬೋದು, ಯಡಿಯೂರಪ್ಪ ಆಗಿರೋ ತೀರ್ಮಾನ ಆಗಿದೆ. ಆ ವಿಚಾರವಾಗಿ ಏನ್ ಹೇಳ್ತೀರಾ ಸರ್? ಕೆಲವೊಬ್ಬರಿಗೆ ಹೊಸದಾಗಿರುವಂತವ್ರಿಗೆ DCM ಕೊಡಲಾಗಿದೆ, ಬೇರೆಯವರಿಗೆ ಸಚಿವ ಸ್ಥಾನ ಕೊಡಲಾಗಿದೆ, ನಿಮ್ಗೂ ಕೂಡ ಕೈ ತಪ್ಪಿದೆ. ಏನ್ ಹೇಳ್ತೀರಾ ಸರ್ ಈ ಒಂದು ನಿರ್ಧಾರಗಳ ಬಗ್ಗೆ?
ಇಲ್ಲ, ನಾನಾಗಲೇ ಹೇಳಿದೆ, ಒಂದು it's a prerogative of the chief minister to select the team. ಅವರು ಟೀಮ್ ಕ್ಯಾಪ್ಟನ್, ರಾಜ್ಯಕ್ಕೆ ಅವರು ಒಳ್ಳೆಯ ಫಲವನ್ನ ಕೊಡಬೇಕಾದಂತ ಅವಶ್ಯಕತೆ ಇರುವಂತವ್ರು. ಅವ್ರು ಯಾರು ಬೇಕೋ ಅವ್ರನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ. ನಂದ್ಯಾವುದು ಕಾಮೆಂಟ್ ಇಲ್ಲ ಅದಕ್ಕೆ ಸಂಬಂಧಪಟ್ಟಾಗೆ. ಅವ್ರ ಜೊತೆಯಲ್ಲಿ ಪೂರ್ಣ ಪ್ರಮಾಣದ ರಾಜ್ಯದ ಹಿತದೃಷ್ಟಿಯಿಂದ, ಪಕ್ಷದ ಹಿತದೃಷ್ಟಿಯಿಂದ ಕೆಲಸ ಮಾಡ್ತೀನಿ.
ಎರಡನೇ ಬಾರಿ ವಿಸ್ತರಣೆ ಮಾಡುವಂತ ಸಾಧ್ಯತೆ ಇದೆ, ತಾವು ಕೇಳ್ಬೋದಾ ಮಾಡಿ ಅಂತ, ನಮಗೂ ಕೂಡ ಕೊಡಿ ಅಂತ ಏನಾದ್ರು ಒತ್ತಾಯವನ್ನು ಮಾಡ್ಬೋದಾ ಅಂತ?
ಖಂಡಿತ ನಾನು ಯಾವತ್ತೂ ಒತ್ತಾಯನೂ ಮಾಡಿಲ್ಲ, ಗಲಾಟೆನೂ ಮಾಡಿಲ್ಲ, ಆ ರೀತಿಯಲ್ಲಿ ಹೋರಾಟ ಮಾಡ್ತೀನಿ ಅಂತ ಹೇಳೂ ಇಲ್ಲ. ಅದು ಪಕ್ಷಕ್ಕೆ ಸೇರಿದಂತ ವಿಚಾರ.
ಒಟ್ಟಾರವಾಗಿ ಸೋಮಣ್ಣ ಅವರ ಉಸ್ತುವಾರಿಯಲ್ಲಿ ಯಾವುದೇ ರೀತಿಯ ಅಸಮಾಧಾನ ಇಲ್ಲ, ನಿಮಗೆ ಸಚಿವ ಸ್ಥಾನ ಸಿಗದಿರೋದು ಕೂಡ ಅಸಮಾಧಾನ ಇಲ್ಲ. ಯಾಕೆ ನೋವು ಯಾವ ರೀತಿ ಆಗಿದೆ ಅಂತ?
ಅಲ್ಲಲ್ಲ, ಯಾರು ಆಗಿರ್ಲಿ ಬರ್ಲಿ, ನನಗೆ ಬೇಕಾಗಿರೋದು ತಾಯಿ ಚಾಮುಂಡಿಯ ಆರಾಧನೆ. ಆರಾಧನೆಯಲ್ಲಿ ಲೋಪ ಇಲ್ಲದೆ ರೀತಿಯಲ್ಲಿ ಕೆಲಸವನ್ನ ಮಾಡ್ತೀನಿ.
Yes sir, thank you sir, thank you.
Thank you.
ಇದಿಷ್ಟು ರಾಮದಾಸ್ ಅವರ ಮಾತಾಗಿದೆ. ಮುಖ್ಯವಾಗಿ ಪಕ್ಷ ಕಟ್ಟದಂತವ್ರನ್ನ ಎಲ್ಲೊಂದ್ ಕಡೆ ಪಕ್ಷ ಕಡೆಗಣಿಸಿದೆ, ಇದು ನನಗೆ ನೋವನ್ನು ಉಂಟು ಮಾಡಿರುವಂತದ್ದು. ಜೊತೆಗೆ ಸೋಮಣ್ಣ ಅವರೇನು ಉಸ್ತುವಾರಿ ಸಚಿವರಾಗಿದ್ರು, ಅದಕ್ಕೂ ಕೂಡ ಕೆಲವೊಂದು ಸಭೆಗಳಿಗೆ ನಾನು ಹಾಜರಾಗಿದ್ದೇನೆ ಅನ್ನೋ ಒಂದು ಮಾತನ್ನ ಹೇಳ್ತಾ ಇರುವಂತದ್ದು. ಕ್ಯಾಮರಾ ಪರ್ಸನ್ ಶಿವಪ್ಪ ಜೊತೆಗೆ ಕೃಷ್ಣ ಜೀವಿ, News18 Kannada, Bengaluru.
ಪಕ್ಷಕ್ಕೆ ಯಡಿಯೂರಪ್ಪ, ಸಿಟಿ ರವಿ ಎಲ್ಲರೂ ಒಂದೇ, ಪಕ್ಷಕ್ಕಾಗಿ ಎಲ್ಲರೂ ಒಟ್ಟಿಗೆ ಕೆಲಸ ಮಾಡ್ತಾರೆ. ಸಚಿವ ಸಿಟಿ ರವಿ ಪತ್ನಿ ಪಲ್ಲವಿ ರವಿ ಹೇಳಿಕೆ ಕೊಟ್ಟಿದ್ದಾರೆ. ಸಹಜ ಸಿಟಿ ರವಿ ಅವರಿಗೆ ಸಾಕಷ್ಟು ಸ್ಥಾನ ಸಿಗುತ್ತೆ ಅಂತ, ಅಂದ್ರೆ ರಾಜ್ಯಾಧ್ಯಕ್ಷ ಸ್ಥಾನದ ನಿರೀಕ್ಷೆ ಇತ್ತು. ಆನಂತರ ಅದಲ್ಲದಿದ್ರೆ ಸಚಿವ ಸ್ಥಾನದಲ್ಲಿ ಬಹಳ ಪ್ರಮುಖವಾದಂತ ಖಾತೆ ಸಿಗುತ್ತೆ ಅಂತ ನಿರೀಕ್ಷೆ ಇತ್ತು. ಹಾಗಾಗಿಲ್ಲ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ಪಲ್ಲವಿ ರವಿ ಏನ್ ಹೇಳ್ತಾರೆ, ಅವರು ಮಾತಿಗೆ ಸಿಕ್ಕಿದ್ದಾರೆ ಮಾಧ್ಯಮಕ್ಕೆ. ಆ ಸಂದರ್ಭದಲ್ಲಿ ಎಲ್ಲರೂ ಒಟ್ಟಿಗೆ ಕೆಲಸ ಮಾಡ್ತಾರೆ ಅನ್ನುವಂತ ಹೇಳಿಕೆನ ಕೊಟ್ಟಿದ್ದಾರೆ. ಸಿಟಿ ರವಿ ಸಚಿವ ಸ್ಥಾನ ಇನ್ನು ಪಕ್ಷದ ರಾಜ್ಯಾಧ್ಯಕ್ಷ ಹುದ್ದೆನ ಕೇಳಿರ್ಲಿಲ್ಲ, ಯಾರು ಸಿಟಿ ರವಿ ಯಾವತ್ತು ಯಾರನ್ನೂ ಕೇಳಿರಲ್ಲ ನಂಗೆ ಈ ಹುದ್ದೆ ಎಲ್ಲ ಕೊಡಿ ಅಂತ. ಅದನ್ನ ಸಿಟಿ ರವಿ ಅವರು ಟ್ವಿಟರ್ ಅಲ್ಲಿ ಹೇಳಿದ್ದಾರೆ. ಪಕ್ಷ ನೀಡಿದ ಜವಾಬ್ದಾರಿಯನ್ನ ಉತ್ತಮವಾಗಿ ನಿರ್ವಹಿಸಿದ್ರು ಅಂತ ಸಚಿವ ಸಿಟಿ ರವಿ ಪತ್ನಿ ಪಲ್ಲವಿ ರವಿ ಹೇಳಿಕೆ ಕೊಟ್ಟಿದ್ದಾರೆ.
ಸೊ ಅವರು ನನಗೆ ಸಚಿವ ಸ್ಥಾನ ಬೇಕು ಅಂತ ಯಾವತ್ತೂ ಕೇಳಿಲ್ಲ. ಅವ್ರು ರಾಜ್ಯಾಧ್ಯಕ್ಷರಾಗ್ಲಿ ಯಾವುದೇ ಆಗಲಿ, ಪ್ರಧಾನ ಕಾರ್ಯ ಏನೇ ಕೆಲಸ ಆದ್ರೂ ಅವ್ರು ಅಷ್ಟು ಅಚ್ಚುಕಟ್ಟಾಗಿ ಕೆಲಸ ಮಾಡ್ತಾರೆ. ಸೊ ಅವ್ರು ಅದನ್ನೇ ಕೇಳ್ತಾ ಇದ್ದಿದ್ದು, ಜನಗಳ ಮಧ್ಯೆ ಇರೋ ಕೆಲಸ ಬೇಕು ಅಂತ. ಸೊ ಗೊತ್ತಿಲ್ಲ ಅವ್ರಿಗೇನ್ ಅನ್ಸಿದೆ ಅಂತ, ಯಾಕೆಂದ್ರೆ ಅವ್ರು ಸಚಿವರಾಗಿರೋದ್ರೆ ಅವ್ರು ಕೆಲಸ ಮಾಡ್ಲೇಬೇಕು, ಯಾವ ಪೋರ್ಟ್ಫೋಲಿಯೋ ಕೊಟ್ರೆ ಅವರೇ ಕೆಲಸ ಮಾಡ್ಬೇಕು. ಸೊ ಅವ್ರಿಗೆ ಬಿಟ್ಟ ವಿಷಯ. ಏನಾದ್ರೂ ಬೇರೆ ಕೆಲಸ ಇದ್ರೆ ಅವ್ರು ಯೂಶಲಿ ಸರ್ಕಾರಿ ವೆಹಿಕಲ್ ಅಲ್ಲಿ ಹೋಗಲ್ಲ, ಸೊ ನಮ್ದೇ ಗಾಡೀಲಿ ಹೋಗ್ತಾರೆ. ಸೊ ಆ ರೀಸನ್ನಿಗೆ ಅವ್ರು ವಾಪಸ್ ಕಳ್ಸಿದ್ರು ಕಳ್ಸಿರ್ಬೋದು, ಅದು ನನಗೆ ಗೊತ್ತಿಲ್ಲ. ನಮ್ಮ ಕ್ಷೇತ್ರಕ್ಕೆ ನಾವು ಒಂದಿಷ್ಟು ಕೆಲಸ ಮಾಡ್ಬೇಕು ಅನ್ನೋ ನಾವು ಲಿಸ್ಟ್ ಔಟ್ ಮಾಡ್ಕೊಂಡಿದ್ವಿ. ಖಂಡಿತವಾಗ್ಲೂ ಅದು ಮಾಡ್ಲೇಬೇಕು, ಏಕೆಂದ್ರೆ ಜನ ಸ್ಟ್ರೈಟ್ ಅವೇ ಪ್ರಶ್ನೆ ಮಾಡೇ ಮಾಡ್ತಾರೆ ಇವಾಗ. ಸೊ ಹಾಗಾಗಿ ನಮ್ಗೆ ಒಳ್ಳೆ ಕೆಲಸ ಮಾಡಿದ್ರೆ ಜನನೇ ಹೇಳ್ತಾರೆ, ಯಾವ ಇಂಥ ಕೆಲಸ ಆಗಿದೆ ಇಂಥ ಟರ್ಮಲ್ಲಿ ಅಂತ. ಖಂಡಿತವಾಗ್ಲೂ ನಾವೊಂದಿಷ್ಟು ನೀರಿನ ಯೋಜನೆಗಳಾಗ್ಲಿ, ಮೆಡಿಕಲ್ ಹಾಸ್ಪಿಟಲ್ ಅಥವಾ ಕಾಲೇಜ್ ಆಗ್ಲಿ, ಅವೆಲ್ಲ ಮುಂದಿಟ್ಕೊಂಡು ಒಂದಿಷ್ಟು ಕೆಲಸ ಮಾಡಿದ್ರೆ ಜನಕ್ಕೆ ನಾವು ನೇರವಾಗಿ ಅಟ್ಲೀಸ್ಟ್ ಉತ್ತರನಾರು ಹೇಳ್ಬೋದು. ಸೊ ಒಂದ್ ಸಚಿವ ಸ್ಥಾನದಲ್ಲಿ ಇಟ್ಕೊಂಡು ಆ ಕೆಲಸಗಳನ್ನ ಮಾಡಕ್ಕೆ ಅವ್ರಿಗೆ ಒಳ್ಳೆ ಅವಕಾಶ ಸಿಕ್ಕಿದ್ರೆ ಖಂಡಿತವಾಗ್ಲೂ ಅವ್ರು ಮಾಡೇ ಮಾಡ್ತಾರೆ. ಪಾರ್ಟಿ ಅಂದ್ಮೇಲೆ ಯಡಿಯೂರಪ್ಪ, ಸಿಟಿ ರವಿ ಎಲ್ಲರೂ ಒಂದೇನೆ, BJP ಅಂತ ನೋಟೆಡ್ ಆಗುತ್ತೆ, ಅದ್ರಲ್ಲೇನು ಡಿಫ್ರೆನ್ಶಿಯೇಟ್ ಇಲ್ಲ. ಎಲ್ಲರೂ ಬಿಜೆಪಿಲಿ ಇರೋರೆಲ್ಲ ಬಿಜೆಪಿಗೆ ಕೆಲಸ ಮಾಡ್ಬೇಕು, ಪಾರ್ಟಿಗೆ ಡೆಡಿಕೇಟ್ ಆಗಿ ಕೆಲಸ ಮಾಡ್ಬೇಕು, ಆ ಥರ ಏನಿಲ್ಲ. ಅವ್ರು ನನ್ನ ಹತ್ರ ಪೊಲಿಟಿಕಲ್ ವಿಷಯನ ಡಿಸ್ಕಸ್ಸೇ ಮಾಡಲ್ಲ. ನಾವು ಸಿಗದೆ ಸ್ವಲ್ಪ ಸಮಯದಲ್ಲಿ ರಾಜಕೀಯ ಮಾತಾಡ್ತಾ ಇದ್ರೆ ನಮ್ಮ ಪರ್ಸನಲ್ ಹೇಳ್ಕೊಳಕ್ಕೆ ಆಗಲ್ಲ.